ಮೆಕ್ಕೆಜೋಳದಲ್ಲಿ ಕಳೆ ಕಾಟ ಜಾಸ್ತಿ ಆಗಿದೆಯಾ? ಎಷ್ಟೇ ಔಷಧಿ ಹೊಡೆದ್ರೂ ಕಂಟ್ರೋಲ್ ಆಗ್ತಿಲ್ವಾ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿ. ನಾವು ಬೆಳೆಗೆ ಹಾಕೋ ಗೊಬ್ಬರ, ಟಾನಿಕ್ ಎಲ್ಲಾನು ಈ ತುಂಗೆ ಹುಲ್ಲು, ಗರಿಕೆ ಮತ್ತು ಅಗಲ ಎಲೆ ಕಳೆನೇ ತಿಂದಾಕುತ್ತೆ. ಇದರಿಂದ ಮೆಕ್ಕೆಜೋಳ ಬೆಳೆಯೋದು ನಿಂತೋಗುತ್ತೆ, ತೆನೆ ಸೈಜ್ ಸಣ್ಣದಾಗುತ್ತೆ, ಕೊನೆಗೆ ಇಳುವರಿ ಕೂಡ ಕಡಿಮೆ ಆಗುತ್ತೆ. ಇದಕ್ಕೆ ಬೆಸ್ಟ್ ಪರಿಹಾರ ಇಲ್ಲಿದೆ. ಒಂದು ಎಕರೆಗೆ ಟೆಂಬೋಟ್ರಯನ್ ನೂರ ಹದಿನೈದು ಎಮ್ ಎಲ್ ಮತ್ತು ಅಟ್ರಾಜಿನ್ ಐದುನೂರು ಗ್ರಾಮ್ ಔಷಧಿನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿ. ಬಳಸುವ ವಿಧಾನ: ಕಳೆ ಗಿಡಗಳು ಎರಡರಿಂದ ನಾಲ್ಕು ಎಲೆ ಇರುವಾಗಲೇ ಅಥವಾ ಎರಡರಿಂದ ನಾಲ್ಕು ಇಂಚು ಎತ್ತರ ಇರುವಾಗಲೇ ಸ್ಪ್ರೇ ಮಾಡಿದರೆ ರಿಸಲ್ಟ್ ಮಾತ್ರ ಸೂಪರ್ ಆಗಿ ಬರುತ್ತೆ. ಇದು ಹುಲ್ಲು ಜಾತಿ ಮತ್ತು ಅಗಲ ಎಲೆ ಕಳೆ ಎರಡನ್ನೂ ಕ್ಲೀನಾಗಿ ಕಂಟ್ರೋಲ್ ಮಾಡುತ್ತೆ. ಆದರೆ ಹುಷಾರ್, ನಿಮ್ಮ ಹೊಲದಲ್ಲಿ ತೊಗರಿ, ಉದ್ದು ಈ ತರಹದ ಅಂತರ ಬೆಳೆ ಇದ್ದರೆ ಈ ಔಷಧಿ ಹೊಡಿಬಾರ್ದು, ಬೆಳೆ ಸುಟ್ಟು ಹೋಗುತ್ತೆ. ಬರೀ ಮೆಕ್ಕೆಜೋಳ ಇದ್ದರೆ ಮಾತ್ರ ಬಳಸಿ. ಇನ್ನೊಂದು ಮುಖ್ಯವಾದ ವಿಷಯ, ಭೂಮಿಯಲ್ಲಿ ಹದವಾಗಿ ತೇವಾಂಶ ಇದ್ದಾಗಲೇ ಸ್ಪ್ರೇ ಮಾಡಿ. ಆಗ ಮಾತ್ರ ಔಷಧಿ ಕಳೆಗಿಡದ ನರ ನರಕ್ಕೂ ಇಳಿದು ಅದನ್ನು ಬೇರು ಸಮೇತ ಒಣಗಿಸುತ್ತೆ. ನಿಮಗೆ ಇದರ ಬಗ್ಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ಈ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.